ಬಸವ ಕಲ್ಯಾಣ ಕ್ಷೇತ್ರದ ಪ್ರಜೆಗಳಿಗೆ ಶರಣು ಶರಣಾರ್ಥಿಗಳು. ನಾನು Ganesh Patil, MLA ಆಕಾಂಕ್ಷಿ. ಇಂದು ಕೂಡ ನಾವು ಕೆಲವು ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡೋಣ. ಫಸ್ಟ್ ಕ್ವಶನ್, ಪ್ರಸ್ತುತ ಶಿಕ್ಷಣ ವ್ಯವಸ್ಥೆಯ ಕುರಿತು ನಿಮ್ಮ ಅಭಿಪ್ರಾಯವೇನು? ಬದಲಾವಣೆಯ ಅವಶ್ಯಕತೆ ಇದೆಯೇ? ಇದ್ದರೆ ಯಾವ ರೀತಿ ಚರ್ಚಿಸಿ ಅಂತೇಳಿ ಒಬ್ಬರು ಸ್ನೇಹಿತರು ಕೇಳಿದ್ದಾರೆ. ನಾವು ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂದರೆ ಮೊದಲು ಸಂವಿಧಾನದ ಪ್ರಕಾರ ಒಂದು ಸಮಿತಿ ಮಾಡಬೇಕು. ಆ ಸಮಿತಿಯಲ್ಲಿ ಯಾವ ಈಗ ಇಲ್ಲಿ ಶಿಕ್ಷಣ ವ್ಯವಸ್ಥೆ ಇದೆ, ಈ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ನಾವೇನು ಮಾಡಬೇಕು, ಚರ್ಚೆ ಮಾಡಬೇಕು. ಚರ್ಚೆ ಮಾಡಿದ ನಂತರ ಒಂದು ಪರ ವಿರೋಧಗಳನ್ನು ಹೇಳಬೇಕು. ಅದ್ರ ಬಗ್ಗೆ ಏನು ಒಂದು ವಿಷಯದ ಬಗ್ಗೆ ಮೆರಿಟ್ಸ್ ಇದೆ, ಡಿಮೆರಿಟ್ಸ್ ಇದೆ. ನಂತರ ಏನಾಗುತ್ತಂತಂದರೆ ಯಾವ ಮೆರಿಟ್ಸ್ ಜಾಸ್ತಿ ಇದ್ದಾಗ ಅದನ್ನ ಏನು ಮಾಡ್ತೀರಿ, ಪಾಲನೆ ತರ್ತಾರೆ. ಹೀಗೆ ಒಂದು ವ್ಯವಸ್ಥೆ ನಡ್ಕೊಂಡು ಬರ್ತಾ ಇದೆ. ಇವಾಗ ಈಗಿನ ಪ್ರಸ್ತುತ ಶಿಕ್ಷಣ ವ್ಯವಸ್ಥೆ ಬಗ್ಗೆ ನೀವು ಕೇಳಿದಾಗ ಏನಾಗುತ್ತಂತಂದರೆ, ನಿಮ್ಮ ಅಭಿಪ್ರಾಯವನ್ನು ಕೇಳಿದಾಗ ಇಲ್ಲಿ ಎಲ್ಲ ವ್ಯವಸ್ಥೆಯೂ ಕೂಡ ಸಂವಿಧಾನದ ಪ್ರಕಾರವಾಗಿ ಚೆನ್ನಾಗೇ ಇದ್ದಿರುತ್ತೆ. ಯಾಕಂದರೆ ಆ ಸಮಿತಿಯ ಸದಸ್ಯರು ಎಲ್ಲವನ್ನು ವಿಚಾರ ಮಾಡಿಯೇ ಮೆರಿಟ್ಸ್, ಡಿಮೆರಿಟ್ಸ್, ಪರ ವಿರೋಧಗಳನ್ನು ಎಲ್ಲ ಥರದ ಚರ್ಚೆ ಮಾಡಿದ ಮೇಲೆ ಒಂದು ವ್ಯವಸ್ಥೆಯನ್ನು ತಂದುಕೊಟ್ಟಿರ್ತಾರೆ. ಆದರೆ ಸಮಸ್ಯೆ ಏನಾಗಿರುತ್ತಪ್ಪ ಅಂತಂದರೆ ಅದನ್ನ ಪಾಲನೆ ಮಾಡುವುದರಲ್ಲಿ ನಾವು ಎಡ್ತೀವಿ. ಬದಲಾವಣೆಯ ಅವಶ್ಯಕತೆ ಇದೆ. ನೋಡಿ, ಪ್ರತಿಯೊಂದು ಬದಲಾಗ್ತಾ ಬರ್ತಾ ಇದೆ. ಹಿಂದೆ ನಮ್ಮ ಅಜ್ಜ ಅಜ್ಜಿಯರೆಲ್ಲ ಉಡುಪುಗಳನ್ನು ಬೇರೆ ಥರ ಹಾಕ್ಕೊತಿದ್ರು, ಧೋತಿ ಪೈಜಾಮ ಹಾಕ್ಕೊತಿದ್ರು. ಇವಾಗ ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕ್ತಾಯಿದ್ದೀವಿ, ನಾಳೆ ಮತ್ತೇನೋ ಹಾಕ್ತೀವಿ. ಹೀಗೆ ಏನದು ಸಮಯ ತಕ್ಕಂಗೆ ನಾವೇನು ಎಲ್ಲದರಲ್ಲೂ ಬದಲಾಗ್ತಿರ್ತೀವಿ. ನಾನು ಕೇವಲ ಒಂದು ಉಡುಪುಗಳಲ್ಲಿ ಮಾತ್ರ ಉದಾಹರಣೆ ಕೊಟ್ಟಿದ್ದು. ಇದು ತಿನ್ನೋ ಪದಾರ್ಥದಲ್ಲಾಗಲಿ, ಮತ್ಯಾವುದೋ ವಿಷಯದಲ್ಲಾಗಲಿ, ಆಚರಣೆಗಳಲ್ಲಾಗಲಿ ಎಲ್ಲದರಲ್ಲೂ ಕೂಡ ಈ ಥರ ಬದಲಾವಣೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇವಾಗ ಏನು ಬದಲಾವಣೆ ಆಗಬೇಕು ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಇವಾಗ ಎಲ್ಲ ಜಾಸ್ತಿ ಜನಕ್ಕೆ, ತುಂಬ ಜನಕ್ಕೆ ಇದು ಬದಲಾವಣೆ ಆಗಬೇಕು ಅಂತ ಅನಿಸಿದಾಗ ಏನು ಮಾಡಬೇಕು, ಮತ್ತೆ ಸಂವಿಧಾನದ ಪ್ರಕಾರ ಒಂದು ಸಮಿತಿ ಮಾಡಬೇಕು. ತುಂಬ ಚೆನ್ನಾಗಿರುವಂಥ ಪ್ರವೀಣರಾಗಿರುವಂಥ ಶಿಕ್ಷಣ ತಜ್ಞರನ್ನು ಏನು ಮಾಡಬೇಕು, ಸೇರಿಸಬೇಕು. ಸೇರಿಸಿ ಡಿಸ್ಕಸ್ ಮಾಡಬೇಕು. ಪರ ವಿರೋಧಗಳನ್ನು ಅದರಲ್ಲೂ ಕೂಡ ಮೆರಿಟ್ಸ್ ಡಿಮೆರಿಟ್ಸ್ಗಳನ್ನು ಡಿಸ್ಕಸ್ ಮಾಡಬೇಕು. ಥರ ಶಿಕ್ಷಣ ವ್ಯವಸ್ಥೆ ಅದಕ್ಕಿಂತ ತುಂಬ ಉತ್ತಮವಾಗಿ ಪರ್ಯಾಯವಾಗಿ ಏನು ತರ್ಬೋದು, ಅದು ತುಂಬ ಎಫೆಕ್ಟಿವ್ ಆಗಿ ಹೇಗೆ ಪಾಲನೆ ಮಾಡ್ಬೋದು ಅನ್ನೆಲ್ಲ ಡಿಸ್ಕಸ್ ಮಾಡಿ ಮತ್ತೆ ಬದಲಾವಣೆ ತರಬೇಕು. ಎಲ್ಲರೂ ಕೂಡ ತಜ್ಞರೇ ಎಲ್ಲ ಕೂತ್ಕೊಂಡು ಎಲ್ಲ ಡಿಸ್ಕಸ್ ಮಾಡಿ ಮಾಡಿರ್ತಾರಲ್ಲ, ಅವ್ರೇನು ದುರುದ್ದೇಶ ಇಟ್ಕೊಂಡು ಏನೂ ಮಾಡಿರಲ್ಲ, ಚೆನ್ನಾಗಿರೋ ಉದ್ದೇಶ ಇಟ್ಕೊಂಡೇ ಮಾಡಿರ್ತಾರೆ. ಅದಕ್ಕೋಸ್ಕರ ನಮ್ಮ ಒಳ್ಳೆಯದನ್ನೇ ಬಯಸಿ ಮಾಡಿರ್ತಾರೆ. ಅದು ನಾವು ಪಾಲನೆ ಮಾಡೋದರಲ್ಲಿ ಏನಾದರೂ ವ್ಯತ್ಯಾಸ ಆಗಿರುತ್ತೆ. ಅದಕ್ಕೋಸ್ಕರ ಇವಾಗ ಏನು ಬದಲಾವಣೆ ಅವಶ್ಯಕತೆ ಇದೆಯೋ ಅದನ್ನು ನಾವು ಮಾಡಿಕೊಳ್ಳೋಣ.
ಎರಡನೆಯ ಪ್ರಶ್ನೆ, ಕೂಲಿ ಹಾಗೂ ಬಡಪಾಯಿ ರೈತರ ಸಂಕಷ್ಟಗಳು ನಿಮಗೆಷ್ಟು ಗೊತ್ತು? ಅದರ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸಲು ನಿಮ್ಮಲ್ಲಿ ಯಾವ ಮಾನದಂಡಗಳಿವೆ? ನಾನು ಕೂಡ ಒಬ್ಬ ರೈತರ ಕುಟುಂಬದಲ್ಲೇ ಹುಟ್ಟಿದ್ದು. ರೈತರ ಕಷ್ಟಗಳು ಏನು ಅಂತೇಳಿ ಗೊತ್ತು, ಹಾಗೂ ಅವರ ಸಮಸ್ಯೆಗಳು ಏನು ಅಂತೇಳಿ ಗೊತ್ತು, ಹಾಗೂ ಅವುಗಳಲ್ಲಿ ಯಾವ ಥರ ನಾವು ಅದನ್ನ ಏನು ಮಾಡಬೇಕು, ಅದನ್ನ ಬಗೆಹರಿಸ್ಬೇಕು ಅನ್ನೋ ವಿಷಯನೂ ಗೊತ್ತು. ಇವಾಗ ಮುಖ್ಯವಾಗಿ ರೈತರಿಗೆ ಏನು ಬೇಕು? ಮೊದಲು ಜಮೀನು ಬೇಕು, ಒಂದೇನು ವ್ಯವಸಾಯ ಮಾಡೋದಕ್ಕೆ. ಆ ಜಮೀನು ಏನಾಗಿರ್ಬೇಕಂದ್ರೆ ಪೋಷಕಾಂಶ ಭರಿತವಾಗಿರಬೇಕು. ನಂತರ ಬೆಳೆ ಬಿತ್ತೋದಕ್ಕೆ ಚೆನ್ನಾಗಿರುವಂಥ ಬೀಜಗಳು ಬೇಕು. ಆಮೇಲೆ ನಂತರ ರಸಗೊಬ್ಬರಗಳು ಬೇಕಾಗುತ್ತೆ. ಆರ್ಗ್ಯಾನಿಕ್, ಇನ್ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಬರುತ್ತೆ. ಇವಾಗ ನಾವು ಮುಖ್ಯವಾಗಿ ಆರ್ಗ್ಯಾನಿಕ್ಗೆ ಫರ್ಟಿಲೈಸರ್ಗೆ ಇಂಪಾರ್ಟೆನ್ಸ್ ಕೊಡಬೇಕು. ಈಗ ರಸಗೊಬ್ಬರಗಳು ಬರ್ತವೆ, ಇದರಲ್ಲಿ ಯಾವುದು ಸೂಕ್ತ ಅಂತೇಳಿ ಯೋಚನೆ ಮಾಡಬೇಕು. ಆಮೇಲೆ ನಂತರ ಬೆಳೆಗಳನ್ನು ಕಟಾವು ಮಾಡೋದಾಗಲಿ ಅಥವಾ ಬೆಳೆ ಹಾನಿ ಆಗೋದಾಗಲಿ ಈ ಥರ ಬಂದಾಗ ಎಲ್ಲದಕ್ಕೂ ಕೂಡ ಒಂದೊಂದು ಇವಾಗ ನಾವು ಸರ್ಕಾರದಿಂದ ಏನು ಮಾಡಬೇಕಂದ್ರೆ ರೈತರಿಗೆ ಬೆಳೆ ಬಿತ್ತೋ ಸಮಯದಲ್ಲಿ ಏನೇನು ಹೆಲ್ಪ್ ಮಾಡಬೇಕು. ಕೆಲವ್ರ ಹತ್ರ ದುಡ್ಡಿರುತ್ತೆ, ಕೆಲವ್ರ ಹತ್ರ ದುಡ್ಡಿರಲ್ಲ. ಅಂಥವ್ರಿಗೆ ನಾವು ಸರ್ಕಾರದಿಂದ ಬ್ಯಾಂಕ್ಗಳ ಮುಖಾಂತರ ಲೋನ್ ಕೊಡಬೇಕು, ಅವ್ರು ಬಿತ್ಕೊಳ್ಳೋಂಗೆ ಮಾಡಬೇಕು. ಆಮೇಲೆ ನಂತರ ಏನಾಗುತ್ತೆ, ಬೆಳೆ ಬರುತ್ತೆ. ಬೆಳೆ ಬಂದಾಗ ನಾವು ಮುಖ್ಯವಾಗಿ ಅವ್ರು ಬಿತ್ತಿರುವಂಥ ಬೆಳೆಗಳಿಗೆ ಒಂದು ಉತ್ತಮವಾದ ಬೆಲೆಯನ್ನು ಕೊಟ್ಟು ಖರೀದಿ ಮಾಡುವಾಗೆ ಮಾಡಬೇಕು. ಅಥವಾ ಕೆಲವೊಂದು ಸಲ ಯಾರು ಖರೀದಿ ಮಾಡದೇ ಇದ್ದಾಗ ನಾವೇ ಅದನ್ನು ಸ್ವತಃ ಸರ್ಕಾರವೇ ಖರೀದಿ ಮಾಡಿಕೊಂಡು ಸ್ಟಾಕ್ ಇಟ್ಕೊಂಡು ಮತ್ತೆ ಅದನ್ನು ಸಮಯ ಬಂದಾಗ ಮಾರ್ಕೆಟ್ನಲ್ಲಿ ಬಿಡಬೇಕು. ನಂತರ ಅಕಸ್ಮಾತ್ ಬೆಳೆ ಹಾನಿಯಾಗಿದ್ದರೆ ಅದಕ್ಕೆ ನಾವು ಒಂದು ಫಸಲ್ ಬಿಮಾ ಯೋಜನೆ ಅಂತೇಳಿ ಒಂದು ಸ್ಕೀಮ್ ತಂದು ಅದರಲ್ಲಿ ಅವರ ಮುಖಾಂತರ ಸಬ್ಸಿಡಿ ತೊಗೊಂಡು ಅಕಸ್ಮಾತ್ ಬೆಳೆ ಹಾನಿ ಆದರೆ ಅದಕ್ಕೆ ನಾವು ಏನು ಮಾಡಬೇಕು, ಏನು ಸಹಾಯ ಮಾಡಬೇಕು ಅದನ್ನೆಲ್ಲ ಮಾಡಬೇಕು. ಈ ಥರ ರೈತರಿಗೆ ಅವರ ಎಲ್ಲ ಹಂತದಲ್ಲೂ ಬೆಳೆ ಬಿತ್ತೋದಕ್ಕಿಂತ ಮುಂಚೆ, ಬಿತ್ತಿದ ಮೇಲೆ ಈ ಥರ ಎಲ್ಲದರಲ್ಲೂ ಅವರಿಗೆ ನಾವು ಸಪೋರ್ಟಿವ್ ಆಗಿರಬೇಕು. ಏಕೆಂದರೆ ಸರ್ವಜ್ಞನು ಒಂದು ಕಡೆ ಹೇಳ್ತಾರೆ, ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ ಅಂತೇಳಿ. ಅದಕ್ಕೋಸ್ಕರ ರೈತರ ಕೆಲಸ ತುಂಬ ಮುಖ್ಯವಾಗಿರುತ್ತೆ. ಅವರು ಯಾವಾಗಲೂ ನೊಂದುಕೊಳ್ಬಾರ್ದು, ಯಾವಾಗಲೂ ಕಷ್ಟದ ಜೀವನ ಅವರು ಕಷ್ಟದ ಜೀವನಗಳನ್ನು ಮಾಡಿದ್ರೆ ಮುಂದೊಂದು ಸಮಯ ಬರುತ್ತೆ, ನಾವು ಕೂಡ ಕಷ್ಟದ ಜೀವನವನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ಇನ್ನೂ ರೈತರಿಗೆ ಏನೇನು ಬೇಕು ಅದನ್ನು, ಆ ಸೌಲಭ್ಯಗಳನ್ನು ನಾವೆಲ್ಲರೂ ಒದಗಿಸಿಕೊಡಬೇಕು. ಮೂರನೇ ಪ್ರಶ್ನೆ, ನಿಮ್ಮ ಪ್ರಜಾಕೀಯ ಚುನಾವಣೆ ಪೂರ್ವ ಮತ್ತು ಚುನಾವಣೆ ನಂತರ ಯಾವ ರೀತಿ ಪಾರದರ್ಶಕವಾಗಿ ಮುನ್ನಡೆಯುತ್ತದೆ ಹೇಳುವಿರಾ? ನಾನು ಬೇರೆ ರಾಜಕೀಯ ಅಭ್ಯರ್ಥಿಗಳ ತರಹ ದುಡ್ಡನ್ನು ಇಟ್ಕೊಂಡು ಬಂದು ಅದನ್ನು ಖರ್ಚು ಮಾಡಿ ಏನು ವಾಮ ಮಾರ್ಗ ಅಥವಾ ಏನೋ ಕೆಟ್ಟ ಮಾರ್ಗ ಹಿಡ್ಕೊಂಡು ಖರ್ಚು ಮಾಡಿ ಅದನ್ನು ಕೆಟ್ಟ ಉದ್ದೇಶಗಳಿಗೆ ಬಳಸ್ತಾ ಇಲ್ಲ. ನಾನಿಲ್ಲಿ ಕೇವಲ ಜ್ಞಾನದ ಆಧಾರದ ಮೇಲೆ ಏನು ಮಾಡ್ತಾ ಇದ್ದೀನಿ, ಚುನಾವಣೆಯಲ್ಲಿ ನಿಂತ್ಕೊಳ್ತಾ ಇದ್ದೀನಿ.
ಅದಕ್ಕೋಸ್ಕರ ಇಲ್ಲಿ ಚುನಾವಣೆ ಪೂರ್ವ ತಯಾರಿ ತುಂಬ ಪಾರದರ್ಶಕವಾಗಿದೆ. ಇವಾಗ ನಾನು ದುಡ್ಡು ಖರ್ಚು ಮಾಡಲಿಲ್ಲ ಅಂತಂದಮೇಲೆ ನಾನು ಎಲೆಕ್ಷನ್ ಗೆದ್ದ ಮೇಲೆ ಅದನ್ನು ಹಣ ಸಂಗ್ರಹ ಮಾಡುವಂತಹ ಅವಶ್ಯಕತೆಯೂ ಬೀಳೋದಿಲ್ಲ. ಈ ಸಮಯದಲ್ಲಿ ಯಾರು ಹಣವನ್ನು ಹೆಚ್ಚು ಖರ್ಚು ಮಾಡ್ತಾರೋ ಅವರೇ ಗೆದ್ದ ಮೇಲೆ ಖರ್ಚು ಮಾಡಿದ ಹಣವನ್ನು ಗಳಿಸಿಕೊಳ್ಳುವುದರಲ್ಲೇ ಅವರ ಸಮಯ ಹೋಗುತ್ತೆ. ಅವರು ಅಪಾರದರ್ಶಕವಾಗಿ ಕಾರ್ಯವನ್ನು ಮಾಡ್ತಾರೆ. ನಾನು ಹಣವನ್ನೇ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ಏನದು ಕೇವಲ ಎಷ್ಟು ಖರ್ಚಾಗುತ್ತೆ ಒಂದು ಪಾಂಪ್ಲೆಂಟ್ಗೋಸ್ಕರ ಅಥವಾ ಊರೂರು ಓಡೋದಕ್ಕೂ ಹೋಗೋದಕ್ಕೋಸ್ಕರ, ಅದು ಕೂಡ ನಾನೇನು ಮಾಡ್ತಾ ಇದ್ದೀನಿ, ನನ್ನ ವೈಯಕ್ತಿಕವಾಗಿ ಹಣವನ್ನು ಖರ್ಚು ಮಾಡ್ತಾ ಇಲ್ಲ. ಅದು ಕೂಡ ಸಮಾಜದಿಂದನೇ ಅಲ್ಪ ಸ್ವಲ್ಪ ಸಹಾಯ ತಗೊಂಡು ಅದರಿಂದಲೇ ಮಾಡ್ತಾ ಇದ್ದೀನಿ. ಹೀಗೆ ನಾನು ಸಮಾಜನೇ ತೊಗೊಂಡು ಈ ಥರ ಎಲ್ಲ ಪ್ರಚಾರ ಮಾಡ್ತಿರ್ಬೇಕಾದ್ರೆ ನನ್ನ ದುಡ್ಡು ಏನು ವೈಯಕ್ತಿಕವಾಗಿ ಖರ್ಚಾಗ್ತಿಲ್ಲ ಅಂದಮೇಲೆ ನಾನು ಅಧಿಕಾರಕ್ಕೆ ಬಂದಮೇಲೆ ಆ ದುಡ್ಡು ಗಳಿಸುವಂಥ ಪ್ರಮೇಯವೇ ಬರುವುದಿಲ್ಲ. ಅದಕ್ಕೋಸ್ಕರ ಎಲ್ಲವೂ ಇಲ್ಲಿ ಏನಾಗಿರುತ್ತೆ, ಪಾರದರ್ಶಕ ಆಗಿರುತ್ತೆ. ಆಮೇಲೆ ಇನ್ನೊಂದು ಪ್ರಶ್ನೆ, ಯಾವ ಉದ್ದೇಶದಿಂದ ಪ್ರಜಾಕೀಯದಲ್ಲಿ ನೀವು ಜೀವನ ಪೂರ್ತಿ ಕಾರ್ಮಿಕನಾಗಿ ದುಡಿಯಲು ಬಯಸುವಿರಿ? ಉದ್ದೇಶ ಇಷ್ಟೇ, ಇದು ಪ್ರಜಾಪ್ರಭುತ್ವ. ಇಲ್ಲಿ ಎಲ್ಲದಕ್ಕೂ ಪ್ರಜೆಗಳೇ ಪ್ರಭುಗಳಾಗಿರ್ತಾರೆ. ಅವರ ನಿರ್ಧಾರವೇ ಅವರ ಆಯ್ಕೆ ಕೊನೆಯದಾಗಿರಬೇಕು. ಇಲ್ಲಿ ಇನ್ನೊಂದು ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಕೆಲಸ ಮಾಡಬೇಕು ಎಂದು ಇಚ್ಛೆ ಉಳ್ಳಂತಹ ಪ್ರತಿಯೊಬ್ಬ ನಾಗರಿಕನಿಗೂ ಕೆಲಸ ಸಿಗಬೇಕು. ಯಾಕಂದರೆ ಕೆಲಸ ಸಿಕ್ಕಿದ್ರೇ ಹಣ ಬರುತ್ತೆ. ಹಣ ಬಂದಾಗಲೇ ಒಂದು ಸಂಸಾರ ನಡೆಯುತ್ತೆ. ಒಂದು ಸಂಸಾರ ಚೆನ್ನಾಗಿದ್ದ ಮೇಲೆ ಒಂದು ದೇಶ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಪ್ರಜೆಗಳು ಚೆನ್ನಾಗಿರಬೇಕು. ಪ್ರಜೆಗಳು ಯಾವಾಗ ಚೆನ್ನಾಗಿರ್ತಾರೆ ಅಂತಂದರೆ ಅವರಿಗೆ ಒಂದು ಉದ್ಯೋಗ ಇರಬೇಕು. ಅವರ ಏನು ಆಸೆಗಳು ಬಯಕೆಗಳು ಇರ್ತವಲ್ಲ ಅವುಗಳನ್ನು ಈಡೇರಿಸಿಕೊಳ್ಳುವಷ್ಟು ಅವರ ಹತ್ರ ಶಕ್ತಿ ಇರಬೇಕು. ಆವಾಗಲೇ ಏನಾಗುತ್ತೆ ಅಂತಂದರೆ ಒಂದು ದೇಶ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಕೂಡ ಒಬ್ಬ ಕಾರ್ಮಿಕನಾಗಿ ದುಡಿಯುತ್ತೇನೆ. ಬೇರೆಯವ್ರಿಗೂ ಕೂಡ ಕೆಲಸ ಬೇಕು, ಅವರು ಕೂಡ ಕಾರ್ಮಿಕರಾಗಿ ದುಡಿಯಬೇಕು. ಇಲ್ಲಿ ನಾನೇ ಮಾಡಿದ್ದೇನೆ, ನಾನೇ ಮಾಡ್ತಾಯಿದ್ದೇನೆ ಅಂತೇಳಿ ದೊಡ್ಡ ಸ್ಥಿತಿ ಹೇಳಿಕೊಳ್ಳುವಂಥದ್ದು ಬೇಡ. ಈ ಥರ ದೊಡ್ಡ ಸ್ಥಿತಿ ಹೇಳಿಕೊಂಡೆ ಹೇಳಿಕೊಂಡೆ ರಾಜಕೀಯ ಬಂದು ಏನಾಗಿದೆ ಅಂತಂದರೆ ಇವಾಗ ದುರ್ವ್ಯವಸ್ಥೆಗೆ ಹೋಗಿದೆ. ಅದಕ್ಕೋಸ್ಕರ ನಾವು ಮತ್ತೆ ಇದನ್ನು ಮರಳಿ ಏನು ಮಾಡಬೇಕು, ಒಂದು ಸುವ್ಯವಸ್ಥೆಗೆ ತೆಗೆದುಕೊಂಡು ಬರಬೇಕಾಗಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಇಲ್ಲಿ ಕಾರ್ಮಿಕರಾಗಿ ದುಡಿಬೇಕು. ಯಾವ ಕಾರ್ಮಿಕನೂ ಕೂಡ ದೊಡ್ಡ ಸ್ಥಿತಿಯಿಂದ ಹೇಳಿಕೊಳ್ಳುವುದಿಲ್ಲ. ನಾನಿವತ್ತು ಇಷ್ಟು ಕೆಲಸ ಮಾಡಿದೆ, ಇದನ್ನು ಮಾಡಿದೆ ಅಂತೇಳಿ ಹೇಳಿಕೊಳ್ಳೋದಿಲ್ಲ. ಯಾಕಂದರೆ ಅವನೇನು ಮಾಡ್ತಿದ್ದಾನೆ, ಅವನಿಗೆ ಸಂಬಳ ಸಿಗ್ತಾ ಇರುತ್ತೆ, ಕೆಲಸ ಮಾಡಬೇಕು, ಸಂಬಳ ತೊಗೊಂಡಾಗ ಕೆಲಸ ಮಾಡಲೇಬೇಕಲ್ಲ, ಅದರಲ್ಲಿ ದೊಡ್ಡ ಸ್ಥಿತಿ ಹೇಳಿಕೊಳ್ಳುವಂಥದ್ದು. ಇವಾಗ ಇವರೆಲ್ಲ ಈಗಿರೋ ರಾಜಕಾರಣಿಗಳೇನು ಮಾಡಿ ಸಂಬಳ ತೊಗೊತಿದ್ದಾರೆ, ಆದರೂ ಕೂಡ ನಾನು ಕೆಲಸ ಮಾಡಿದೆ ಅಂತೇಳಿ ದೊಡ್ಡ ಸ್ಥಿತಿ ಹೇಳ್ಕೊತಿದ್ದಾರೆ. ಇಂತಹ ದೊಡ್ಡ ಸ್ಥಿತಿ ಹೇಳಿಕೊಳ್ಳುವಂತಹ ವ್ಯವಸ್ಥೆಯನ್ನು ತೆಗೆದು ಕೇವಲ ಕಾಯಕ ಮಾಡುವಂತಹ, ಕೆಲಸ ಮಾಡುವಂತಹ ಒಂದು ವ್ಯವಸ್ಥೆ ಬರಬೇಕು. ಅಲ್ಲಿ ದೊಡ್ಡ ಸ್ಥಿತಿಗೆ ಸ್ಥಾನ ಕೊಡಬಾರ್ದು. ಒಂದು ನಿಯತ್ತಾಗಿ, ಪ್ರಾಮಾಣಿಕವಾಗಿ, ಸತ್ಯನಿಷ್ಠನಾಗಿ ಕೆಲಸ ಮಾಡಬೇಕು. ಆ ಉದ್ದೇಶದಿಂದಲೇ ನಾನು ಕೂಡ ನನ್ನ ಜೀವನ ಪೂರ್ತಿ ಕಾರ್ಮಿಕನಾಗಿ ದುಡಿಯಲು ಬಯಸುತ್ತೇನೆ ಹಾಗೂ ಇನ್ನೊಬ್ಬರು ಕೂಡ ಅದೇ ರೀತಿಯಾಗಿ ಇರಲು ಬಯಸುತ್ತೇನೆ.
ಇನ್ನೊಂದು ಪ್ರಶ್ನೆ, ಎಲ್ಲದಕ್ಕೂ ದುಡ್ಡೇ ಅನಿವಾರ್ಯವಾಗಿರುವ ಈ ಸಂದರ್ಭಗಳಲ್ಲಿ ನೀವು ದುಡ್ಡನ್ನು ಬಳಸದೆ ಪ್ರಜಾಕಾರಣ ಮಾಡಲು ಸಾಧ್ಯನಾ? ದುಡ್ಡು ಅನಿವಾರ್ಯ, ಆದರೆ ದುಡ್ಡೇ ಎಲ್ಲ ಅಲ್ಲ. ಇದು ನನಗೂ ಗೊತ್ತು, ನಿಮಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು. ಎಷ್ಟು ಅವಶ್ಯಕತೆ ಇದೆ ದುಡ್ಡಿನ, ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಬಳಸಿದರೆ ಸಾಕು. ಆದರೆ ನಾವೇನು ಮಾಡ್ತಾಯಿದ್ದೀವಿ, ದುಡ್ಡನ್ನು ಮತ ಕೊಳ್ಳುವುದಕ್ಕೋಸ್ಕರ, ಯಾರನ್ನು ಓಲೈಸುವುದಕ್ಕೋಸ್ಕರ, ಮತ್ತು ಯಾರನ್ನು ಪುಸಲಾಯಿಸೋದಕ್ಕೋಸ್ಕರ ಏನು ಮಾಡ್ತಾಯಿದ್ದೀವಿ, ದುಡ್ಡನ್ನು ಖರ್ಚು ಮಾಡ್ತಾಯಿದ್ದೀವಿ. ಆದ್ದರಿಂದ ಏನಾಗಿದೆ, ದುಡ್ಡು ಅನಿವಾರ್ಯ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಪ್ರಮಾಣದಲ್ಲಿ ಎಷ್ಟು ಅವಶ್ಯಕತೆ, ದುಡ್ಡು ಅನಿವಾರ್ಯ ಅಲ್ಲ, ಆದರೆ ಅವಶ್ಯಕತೆ ಇದೆ. ಸ್ವಲ್ಪ ಪ್ರಮಾಣದಲ್ಲಿ ಎಷ್ಟು ಒಂದು ಪ್ರಚಾರ ಮಾಡಿಕೊಳ್ಳುವುದಕ್ಕೆ, ಅದು ಕೂಡ ಯಾವ ಮತವನ್ನು ಖರೀದಿ ಮಾಡೋದಕ್ಕೆ ದುಡ್ಡು ಬಳಸಬಾರ್ದು. ಪ್ರಚಾರ ಮಾಡೋದಕ್ಕೋಸ್ಕರ ಎಷ್ಟು ಬೇಕು ಪ್ರಚಾರ ಅದರಲ್ಲೂ ಕೂಡ ಹೇಗೆ ಪ್ರಚಾರ ಮಾಡಬೇಕು, ತುಂಬ ಮೌನವಾದ ರೀತಿಯಲ್ಲಿ ಪ್ರಚಾರ ಮಾಡಬೇಕು. ಈ ಥರ ಬೈಕ್ ರ್ಯಾಲಿಗಳನ್ನು ಮಾಡೋದಕ್ಕೆ, ಕಾರ್ ರ್ಯಾಲಿಗಳನ್ನು ಮಾಡೋದಕ್ಕೆ, ದೊಡ್ಡ ದೊಡ್ಡ ಬ್ಯಾನರ್ ಹಾಕಿಕೊಳ್ಳುವುದಕ್ಕೆ, ದೊಡ್ಡ ದೊಡ್ಡ ಪಟಾಕಿಗಳನ್ನು ಸಿಡಿಸುವುದಕ್ಕೆ, ದೊಡ್ಡ ದೊಡ್ಡ ಬಲೂನ್ಗಳನ್ನು ಹಾರಿಸುವುದಕ್ಕೆ, ಈ ಥರ ಎಲ್ಲ ದುಡ್ಡು ಖರ್ಚು ಮಾಡಿದರೆ ದುಡ್ಡು ನೋಡೋರ್ಗೂ ಕೂಡ ಅನಿವಾರ್ಯ ಅಂತ ಅನಿಸ್ಬಿಡುತ್ತೆ. ಇವೆಲ್ಲ ಅವಶ್ಯಕತೆಯೇ ಇಲ್ಲ. ಇಷ್ಟೆಲ್ಲ ಮಾಡೋದಕ್ಕೆ ಎಷ್ಟೊಂದು ದುಡ್ಡು ಖರ್ಚಾಗುತ್ತೆ, ಲಕ್ಷಗಟ್ಟಲೆ ದುಡ್ಡು ಖರ್ಚಾಗುತ್ತೆ. ಇಷ್ಟು ದುಡ್ಡು ಖರ್ಚು ಮಾಡಿ ಒಬ್ಬ ರಾಜಕಾರಣಿಯಾಗಿ ಬಂದವನು ಅವನು ಹೇಗೆ ಸುಮ್ಮನಿರೋಕ್ಕೆ ಸಾಧ್ಯ ಆಗುತ್ತೆ? ಅವನೇನು ಮಾಡ್ತಾನೆ, ತಾನು ಖರ್ಚು ಮಾಡಿರೋ ಅಷ್ಟು ದುಡ್ಡನ್ನು ಕೂಡ ಗಳಿಸಿಕೊಳ್ಳಬೇಕು ಎಂಬ ಭಾವನೆ ಬಂದೇ ಬರುತ್ತೆ. ಆಗ ಗಳಿಸಿಕೊಳ್ಳಬೇಕು ಎಂಬ ಭಾವನೆ ಬಂದಾಗ ಏನಾಗುತ್ತೆ, ಎಲ್ಲಿ ಲೂಪ್ ಹೋಲ್ಸ್ ಇದ್ದಾವೆ ಈ ವ್ಯವಸ್ಥೆಯಲ್ಲಿ ಅವುಗಳನ್ನೆಲ್ಲ ತುಂಬ ಚೆನ್ನಾಗಿ ಬಳಸ್ಕೊಂಡು ಏನು ಖರ್ಚು ಮಾಡಿರ್ತಾನಲ್ಲ ಅದಕ್ಕಿಂತ 10 ಪಟ್ಟರಷ್ಟು ಗಳಿಸೋದಕ್ಕೆ ಅವನು ಪ್ರಯತ್ನ ಮಾಡ್ತಾನೆ. ಇದರಿಂದ ಏನಾಗುತ್ತೆ, ಮತ್ತೆ ನಮಗೆ ನಮ್ಮ ಪ್ರಜೆಗಳಿಗೆ ತೊಂದರೆ ಆಗುತ್ತೆ. ಏಕೆಂದರೆ ಅವನು ದುಡ್ಡು ಗಳಿಸಿಕೊಳ್ಳೋ ಸಂದರ್ಭದಲ್ಲಿ ಏನಾಗುತ್ತೆ, ಬೇರೆ ಒಂದು ರಸ್ತೆ ಮಾಡೋದಕ್ಕಾಗಲಿ, ನೀರಿನ ವ್ಯವಸ್ಥೆ ಮಾಡೋದಕ್ಕಾಗಲಿ, ಒಂದು ಶಿಕ್ಷಣಕ್ಕಾಗಲಿ, ಎಲ್ಲಿ ಎಷ್ಟು ಅವಶ್ಯಕತೆ ಇದೆ, ಎಷ್ಟು ದುಡ್ಡು ಹಣ ಖರ್ಚು ಮಾಡಬೇಕು ಅಲ್ಲದು ಖರ್ಚು ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ತುಂಬ ಸರಳವಾಗಿ ಪ್ರಚಾರವನ್ನು ಮಾಡಿಕೊಳ್ಳಬೇಕು. ಮಾಡಿಕೊಂಡು ನಮ್ಮ ಜ್ಞಾನದ ಆಧಾರದ ಮೇಲೆ ಏನು ಮಾಡಬೇಕು, ನಾವು ಚುನಾವಣೆಗೆ ನಿಂತ್ಕೊಳ್ಬೇಕು. ಆವಾಗ ಮಾತ್ರ ಏನಾಗುತ್ತೆ, ಒಳ್ಳೆಯದು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆವಾಗ ದುಡ್ಡು ಅನಿವಾರ್ಯ ಆಗೋದಿಲ್ಲ. ನಾವು ದುಡ್ಡು ಅನಿವಾರ್ಯ ಇದೆ ಅನ್ನೋ ರೀತಿಯಲ್ಲಿ ವಾತಾವರಣ ಮಾಡಿಕೊಂಡು ಇವಾಗ ದುಡ್ಡೇ ಅನಿವಾರ್ಯ ಅನ್ನೋ ರೀತಿಯಲ್ಲಿ ವಿಚಾರ ಮಾಡೋದು ತಪ್ಪು ಅಂತ ಹೇಳ್ತೀನಿ. ಇವತ್ತಿನ ಚರ್ಚೆಯನ್ನು ಮುಗಿಸೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.